ಸ್ನೇಹಿತರೆ, ಈಗ ಅಕ್ಷಯ ತೃತೀಯ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ. ಅಕ್ಷಯ ತೃತೀಯ ಯಾವ ದಿನ ಆಚರಣೆಯನ್ನು ಮಾಡ್ತಾ ಇದ್ದೇವೆ, ಯಾವ ಶುಭ ಮುಹೂರ್ತದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ, ಜೊತೆಗೆ ಆ ದಿನ ಏನೇನು ಖರೀದಿ ಮಾಡಬೇಕು. ಯಾಕಂದರೆ ಗ್ರಹಗಳ ಲೆಕ್ಕಾಚಾರದ ಮೇಲೆ ನಾವು ಆ ದಿನ ಯಾವ ಶುಭ ಮುಹೂರ್ತ, ಯಾವ ಶುಭ ಗಳಿಗೆ ಏರ್ಪಡ್ಲಿಕ್ಕತ್ತದ, ಯಾವ ವಸ್ತುವನ್ನು ಖರೀದಿ ಮಾಡೋದ್ರಿಂದ ನಮ್ಮ ಜೀವನಕ್ಕೆ ಶುಭವನ್ನು ತಂದುಕೊಡ್ತದ. ಪೂರ್ಣ ವಿವರವಾಗಿ ಇವತ್ತು ಪಂಚಾಂಗವನ್ನು ಅಧ್ಯಯನ ಮಾಡೋಣ. ಮೊದಲೇದಾಗಿ ಯಾವ ದಿನ ಆಚರಣೆಯನ್ನು ಮಾಡ್ತಾ ಇದ್ದೇವೆ ಅಂತಂದರೆ ಮೇ ಹತ್ತನೇ ತಾರೀಕು ಶುಕ್ರವಾರ ದಿವಸ ರೋಹಿಣಿ ನಕ್ಷತ್ರದಲ್ಲಿ ಈ ಸಲ ಅಕ್ಷಯ ತೃತೀಯ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಶಾಸ್ತ್ರದ ಪ್ರಕಾರ ನಮಗೆ ಅಕ್ಷಯ ತೃತೀಯ ಆಚರಣೆ ಹೆಂಗಿರಬೇಕು ಅಂದರೆ ಸೂರ್ಯೋದಯ ಸಮಯದಲ್ಲಿ ನಮಗೆ ತೃತೀಯ ತಿಥಿ ಇರಬೇಕು. ಈ ಸಲ ನಮಗೆ ತೃತೀಯ ತಿಥಿ ಶುರು ಆಗ್ತಾ ಇರೋದು ಮೇ ಹತ್ತನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ನಮಗೆ ತೃತೀಯ ತಿಥಿ ಬರ್ತಾ ಇರೋದ್ರಿಂದ ಸೂರ್ಯೋದಯ ಕಾಲದಿಂದ ಹಿಡಿದು ಪೂರ್ಣ ಇಡೀ ದಿವಸ ನಮಗೆ ತೃತೀಯ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ರೋಹಿಣಿ ನಕ್ಷತ್ರ ಆ ದಿನ ನಮಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಅದ. ನಂತರ ಮೃಗಶಿರ ನಕ್ಷತ್ರ ಪ್ರಾರಂಭ ಆಗ್ತದೆ, ಅದು ಕೂಡ ಶುಭ ನಕ್ಷತ್ರ ಅಂತಲೇ ಹೇಳ್ತೇವೆ. ಇನ್ನು ಆ ದಿನ ಸೂರ್ಯೋದಯ ಐದು ಗಂಟೆ ಐವತ್ತೊಂದು ನಿಮಿಷಕ್ಕದ, ನಂತರ ಸೂರ್ಯಾಸ್ತ ಆರು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ. ಈ ಸೂರ್ಯೋದಯ ಸೂರ್ಯಾಸ್ತ ನಮಗೆ ಶುಭ ಗಳಿಗೆಯನ್ನು ತೆಗಿಲಿಕ್ಕೆ ಬಹಳನೇ ಮುಖ್ಯ ಅಂಥೇಳಿ. ಇನ್ನು ಸೂರ್ಯ ಮೇಷ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಚಂದ್ರ ವೃಷಭ ರಾಶಿಯನ್ನು ಮುಗಿಸಿ ಮಿಥುನ ರಾಶಿಯತ್ತ ಪ್ರಯಾಣ ಮಾಡ್ತಾನೆ. ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷದ ತನಕ ವೃಷಭ ರಾಶಿಯಲ್ಲಿ ಇರ್ತಾನೆ. ನಂತರ ಚಂದ್ರ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇನ್ನು ಆ ದಿನ ಬೆಳಗ್ಗೆ ಹನ್ನೆರಡು ಗಂಟೆ ಆರು ನಿಮಿಷದವರೆಗೆ ನಮಗೆ ಅತಿಗಂಡ ಯೋಗ ಇದ್ದರೆ ನಂತರ ಸುಕರ್ಮ ಯೋಗ ಪ್ರಾಪ್ತಿಯಾಗಲಿದ್ದ ಬಹಳನೇ ಶುಭ ಯೋಗ ಅಂತ ಹೇಳ್ತೇವೆ. ಇನ್ನು ಆ ಅಕ್ಷಯ ತೃತೀಯ ದಿವಸ ವಿಶೇಷತೆ ಇನ್ನೂ ಅಂತಂದರೆ ಪರಶುರಾಮ ಜಯಂತಿ ಕೂಡ ಆ ದಿನವೇ ಆಚರಣೆಯನ್ನು ಮಾಡ್ತೀವಿ. ಜೊತೆಗೆ ಮಾತಂಗಿ ಜಯಂತಿ ಕೂಡ ಆ ದಿನವೇ ಆಚರಣೆ ಮಾಡ್ತೇವೆ. ಇನ್ನು ಈ ಅಕ್ಷಯ ತೃತೀಯಕ್ಕೆ ನಾವು ಸಾಡೆ ತೀನ್ ಮುಹೂರ್ತ ಅಂತಲೇ ಹೇಳ್ತೇವೆ. ಬಹಳನೇ ಒಳ್ಳೆಯ ಮುಹೂರ್ತ. ಆ ದಿನ ನಾವು ಏನೇ ಮಾಡಬಹುದ್ರೂ ಪಂಚಾಂಗವನ್ನು ನೋಡೋ ಅವಶ್ಯಕತೆ ಇಲ್ಲ, ಸಾಡೆ ತೀನ್ ಮುಹೂರ್ತ ಅಂತಲೇ ಹೇಳ್ತಿದ್ವಿ. ಆದರೆ ಈ ಸಲ ಎರಡು ಶುಭಗ್ರಹಗಳು ಅಸ್ತಂಗತದಲ್ಲಿ ನಾವು ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ ಪಂಚಾಂಗಕರ್ತರ ಅಭಿಪ್ರಾಯ. ಅದಕ್ಕೆ ಯಾಕಂದರೆ ನಾವು ಏನೇ ಕಾರ್ಯವನ್ನು ಮಾಡಿದರೂ ನಮಗೆ ಗುರುಬಲ ಬೇಕೇ ಬೇಕು. ಗುರು ಇಲ್ಲದೆ ಅಂತ ಮಾಡಿದಂಥ ಕಾರ್ಯಗಳು ನಮಗೆ ಯಶಸ್ಸನ್ನು ತಂದುಕೊಡೋದಿಲ್ಲ. ಇನ್ನು ಶುಕ್ರ ಅಂತೂ ಧನಕಾರಕ ಅಂತಲೇ ಹೇಳ್ತೇವೆ. ಶುಕ್ರನ ಒಂದು ಆಶೀರ್ವಾದ ನಾವು ಯಾವುದೇ ಮನೆ ಕಟ್ಟಲಿಕ್ಕೆ ಶುಭ ಶುರು ಮಾಡಲಿ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಿ ಶುಕ್ರನ ಆಶೀರ್ವಾದ ಬೇಕಾಗ್ತದೆ. ಅದಕ್ಕಾಗಿ ಎರಡೂ ಶುಭಗ್ರಹಗಳು ಈಗ ಅಸ್ತಂಗತ ಇರೋದ್ರಿಂದ, ಅಸ್ತ ಆಗಿರೋದ್ರಿಂದ ಈ ಸಮಯದಲ್ಲಿ ಶುಭ ಕಾರ್ಯಗಳು ವ್ಯರ್ಥ ಅನ್ನೋದು ಈ ಒಂದು ಪಂಚಾಂಗಕೃತರ ಅಭಿಪ್ರಾಯ.
ಇನ್ನು ಅಕ್ಷಯ ತೃತೀಯ ದಿವಸ ಏನೇನು ಖರೀದಿ ಮಾಡಬೇಕು, ಯಾವ ವಸ್ತುಗಳನ್ನ ಖರೀದಿ ಮಾಡಿದರೆ ನಮಗೆ ಶುಭವನ್ನು ತಂದು ಕೊಡ್ತದ ಅನ್ನೋದಾದರೆ, ಬಹಳಷ್ಟು ಮಂದಿಗೆ ಏನಂತಂದರೆ ಬಂಗಾರವನ್ನು ತೆಗೆದುಕೊಂಡು ಬಿಡಬೇಕು, ಆ ದಿನ ಬಂಗಾರ ತಗೊಂಡ್ರೆ ಮನೆಯಲ್ಲಿ ಅಕ್ಷಯ ಆಗ್ತದ ಅನ್ನೋದು ಬಹಳ ಮಂದಿಗೆ ಈ ರೀತಿ ಯೋಚನೆಗಳಿರ್ತದ. ಅದಕ್ಕಾಗಿ ಕೆಲವರು ಸಾಲ ಮಾಡಿ ಆದರೂ ಆ ದಿನ ಅಕ್ಷಯ ತೃತೀಯ ದಿವಸ ಬಂಗಾರವನ್ನು ತೆಗೆದುಕೊಳ್ತಾರೆ. ಆದರೆ ನನ್ನ ಪ್ರಕಾರ ಹೇಳೋದಾದರೆ ಆ ರೀತಿ ಏನೂ ಇಲ್ಲ. ಅಕ್ಷಯ ತೃತೀಯ ದಿವಸ ಬಂಗಾರವನ್ನು ಖರೀದಿ ಮಾಡೋದ್ರಿಂದ ನೀವು ಬಹಳಷ್ಟು ಶ್ರೀಮಂತರಾಗ್ತೀರಿ ಅಥವಾ ಅಕ್ಷಯ ಫಲಪ್ರಾಪ್ತಿ ಆಗ್ತದೆ ಅನ್ನೋದು ಸುಳ್ಳು. ನಮಗೆ ನಮ್ಮ ಜೀವನದಲ್ಲಿ ನಾವು ಕೊಂಡಂಥ ಬಂಗಾರ ನಮಗೆ ಶುಭವನ್ನು ತಂದುಕೊಡ್ಬೇಕು ಅಂದರೆ, ಅಥವಾ ಆ ಕೊಂಡಂಥ ಬಂಗಾರ ಕೊನೆಯವರೆಗೂ ನಮ್ಮ ಹತ್ರ ಇರಬೇಕು ಅಂದರೆ, ನಮ್ಮ ಜಾತಕದಲ್ಲಿ ನಮ್ಮ ಶುಭಗ್ರಹಗಳು ಯೋಗ ಕೂಡಿ ಬಂದಾಗ ತಾರಾಬಲ ಇರಬೇಕು, ಚಂದ್ರಬಲ ಇರಬೇಕು, ಅವೆಲ್ಲವೂ ಕೂಡಿ ಒಳ್ಳೆಯ ಶುಭ ಯೋಗ ಇದ್ದಾಗ ಖರೀದಿ ಮಾಡಿದಂಥ ಬಂಗಾರ ನಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡ್ತದೆ ಹೊರತು ಈ ಅಕ್ಷಯ ತೃತೀಯ ದಿವಸ, ಅಕ್ಷಯ ತೃತೀಯ ಅಂತಂದರೆ ಏನು? ಭವಿಷ್ಯ ಪುರಾಣದಲ್ಲಿ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಬಹುನಾತ್ರ ಕಿಮುಕ್ತೇನ ಕಿಂ ಬವ್ವಕ್ಷರಮಾಲಯ ವೈಶಾಖಸ್ಯ ಸೀತಾಮೇಘಾಂ ತೃತೀಯಾಂ ಅಕ್ಷಯಾಂ ಶೃಣು ಅಂಥೇಳಿ. ಅಂದರೆ ಅಕ್ಷಯ ತೃತೀಯ ದಿವಸ ಗಂಗಾ ಸ್ನಾನಕ್ಕೆ ಬಹಳನೇ ಫಲ ಸಿಗ್ತದ. ಮಾಡುವಂಥ ಸ್ನಾನ ಮನೆಯಲ್ಲಿಯೇ ಮಾಡಿರಿ, ಗಂಗಾ ಸ್ಮರಣೆಯನ್ನು ಮಾಡಿ ಸ್ನಾನವನ್ನು ಮಾಡೋದ್ರಿಂದ ನಮಗೆ ಗಂಗಾ ಸ್ನಾನದ ಫಲ ಸಿಗ್ತದ. ಅಷ್ಟೇ ಅಲ್ಲ, ಚಂದನ ಲೇಪನದಿಂದ ಆ ದಿನ ಮನೆಯಲ್ಲಿರುವಂಥ ಮೂರ್ತಿಗಳಿಗೆ ಚಂದನ ಲೇಪನ, ಶ್ರೀಕೃಷ್ಣ ಉಡುಪಿ ಹೋಗಿ ನೋಡಿರ್ಬೋದು ನೀವು, ಶ್ರೀಕೃಷ್ಣ ದೇವರಿಗೆ ಪೂರ್ಣ ಚಂದನ ಲೇಪನ ಮಾಡಿರ್ತಾರೆ ಅಲಂಕಾರದಲ್ಲಿ. ಅಷ್ಟೇ ಅಲ್ಲ, ರಾಘವೇಂದ್ರ ಸ್ವಾಮಿಗಳ ಒಂದು ಯಾವುದೇ ದೇವಸ್ಥಾನಗಳಲ್ಲಿ ಮೂರ್ತಿಗಳಿಗೆ ಪೂರ್ಣ ಚಂದನ ಲೇಪನ ಇರ್ತದೆ. ಯಾಕಂದರೆ ಆ ದಿನ ಚಂದನ ಲೇಪನಕ್ಕೆ ವಿಶೇಷ ಮಹತ್ವದ ಜೊತೆಗೆ ಮನೆಯಲ್ಲಿ ಮಾಡಿದಂಥ ಮಹಾಲಕ್ಷ್ಮಿ ಪೂಜೆಗೆ ಆ ದಿನ ನಿಮಗೆ ಅಕ್ಷಯ ಫಲವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಿ. ಲಕ್ಷ್ಮೀ ಪೂಜೆಯನ್ನು ಮಾಡಿರಿ, ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಅಭಿವೃದ್ಧಿ ಆಗ್ತದೆ. ಶಾಸ್ತ್ರ ಹೇಳುವ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನ ರೋಹಿಣಿ ನಕ್ಷತ್ರ ಇದ್ದರೆ ಅದು ಮೂರುವರೆ ಗಳಿಗೆ ಮುಹೂರ್ತದಲ್ಲಿ ಬರುವಂಥ ಅಕ್ಷಯ ತೃತೀಯ ಅಂಥೇಳಿ. ಆ ದಿನ ಮಾಡುವಂಥ ಏನೇ ಪೂಜೆ ಪುನಸ್ಕಾರಗಳು ನಮಗೆ ಅಕ್ಷಯ ಫಲವನ್ನು ತಂದು ಕೊಡ್ತದೆ ಅಂಥೇಳಿ ಆ ದಿನ ನಮಗೆ ದಾನಕ್ಕೆ ಬಹಳನೇ ಶ್ರೇಷ್ಠ ಅಂಥೇಳಿ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ದಾನ ಅಂದ ತಕ್ಷಣ ಏನು ದಾನ ಮಾಡಬೇಕು? ಹೆಣ್ಣು ಮಕ್ಕಳಿಗೆ ಅತ್ಯಂತವಾಗಿ ಬೇಕಾಗಿರೋದು ಕುಂಕುಮ ಭಾಗ್ಯ, ಕುಂಕುಮ ಅಕ್ಷಯ ಆಗಬೇಕು. ಅದಕ್ಕಾಗಿ ಅರಿಶಿನ ಕುಂಕುಮವನ್ನು ಮುತ್ತೈದರನ್ನು ಕರೆದು ಅರಿಶಿನ ಕುಂಕುಮ ದಾನ ಕೊಟ್ಟರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ.
ನೀವು ಬೆಳ್ಳಿಯಲ್ಲಾಗಿರ್ಬೋದು, ಹಿತ್ತಾಳೆಯಲ್ಲಾಗಿರ್ಬೋದು, ಅಥವಾ ಅದು ಕೊಡಲಿಕ್ಕಾಗದಿದ್ದರೆ ಒಣಕೊಬ್ಬರಿ ಬಟ್ಟಲದಲ್ಲಿ ಅರಿಶಿನ ಕುಂಕುಮ ಹಾಕಿ ದಾನ ಕೊಟ್ಟರೆ ಶ್ರೇಷ್ಠ ದಾನ ಅಂತ ಹೇಳ್ತೇವೆ. ಜನ್ಮ ಜನ್ಮಾಂತರವರೆಗೆ ವೈಧವ್ಯ ಪ್ರಾಪ್ತಿ ಆಗುವುದಿಲ್ಲ. ನಾವು ಹೆಚ್ಚಾನು ಹೆಚ್ಚು ಮನೆಯಲ್ಲಿ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ದಾನವನ್ನು ಕೊಡ್ತಾ ಇದ್ದರೆ, ಅದಕ್ಕಾಗಿ ನಮ್ಮ ಪೂರ್ವಜರು ಈ ರೀತಿಯಾಗಿ ಒಂದು ಯಾವುದೋ ಒಂದು ಹಬ್ಬದ ನಿಮಿತ್ತವಾಗಿ ಮುತ್ತೈದರನ್ನ ಮನೆಗೆ ಕರೆಯುವಂಥ ವಾಡಿಕೆಯನ್ನು ಯಾಕೆ ಹಾಕ್ಕೊಟ್ರು ಅಂದರೆ, ನಮ್ಮ ಕೈಯಿಂದ ಅರಿಶಿನ ಕುಂಕುಮ ದಾನ ಆಗಬೇಕು ಅಂಥೇಳಿ. ಇನ್ನು ಬಂದಂಥ ಮುತ್ತೈದೆಗೆ ಹೂವನ್ನು ಮುಡಿಲಿಕ್ಕೆ ಕೊಡ್ರಿ. ಕೊಟ್ಟಂಥ ಹೂ ಅದು ಕೂಡ ನಿಮಗೆ ಅಕ್ಷಯ ಫಲವನ್ನು ತಂದು ಕೊಡ್ತದೆ, ಮುತ್ತೈದೆತನ ಭಾಗ್ಯವನ್ನು ತಂದು ಕೊಡ್ತದೆ. ಉಡಿಯನ್ನು ತುಂಬಬಹುದು. ಒಳ್ಳೆಯ ಒಂದು ಬ್ಲೌಸ್ ಪೀಸ್ ಅಂತ ಹೇಳ್ತೇವಲ್ಲ, ಅಂದರೆ ಖಣವನ್ನು ಹಾಕಿ ನಾವು ನಮ್ಮ ಕಡೆ ನಾವು ಖಣ ಅಂತ ಹೇಳ್ತೀವಿ. ಖಣ ಅಂದರೆ ಬ್ಲೌಸ್ ಪೀಸು. ಅದು ಇನ್ನೊಬ್ಬರು ಹೊಲಿಸಿಕೊಳ್ಳುವಂಥ ವಸ್ತ್ರ ಇರಬೇಕು. ಈ ಯಾರೋ ನಮಗೊಂದು ಉಡಿ ತುಂಬಿಬಿಟ್ಟಿರ್ತಾರೆ, ಅದನ್ನೇ ಮತ್ತೊಂದು ಮುತ್ತೈದೆಗೆ ಉಡಿ ತುಂಬೋದ್ರಿಂದ ನಮಗೂ ಒಳ್ಳೆಯದಾಗುವುದಿಲ್ಲ. ಅದಕ್ಕಾಗಿ ಒಬ್ಬ ಮುತ್ತೈದಿ ಹೊಲಿಸಿ ಹಾಕು ಹಾಕಿಕೊಳ್ಳುವಂಥ ಒಂದು ಬ್ಲೌಸ್ ಪೀಸನ್ನು ನಾವು ಕೊಡಬೇಕು ಅಂಥೇಳಿ. ಇನ್ನು ಬಳೆ ದಾನವನ್ನು ಕೊಡ್ರಿ. ಮುತ್ತೈದಿನ ಕರೆದಾಗ ಬಳೆ ದಾನವನ್ನು ಕೊಟ್ಟರೆ ಅದು ಶ್ರೇಷ್ಠ ದಾನ. ಇನ್ನು ದ್ರೌಪದಿ ಆ ದಿನ ಅಕ್ಷಯ ಫಲವನ್ನು ಪಡೆದಂಥ, ಅಕ್ಷಯ ಪಾತ್ರೆಯನ್ನು ಪಡೆದಂಥ ದಿನ ಅಂತ ಹೇಳ್ತೇವೆ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ಬ್ರಾಹ್ಮಣರಿಗೆ ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತುಂಬಿ ಲಾವಂಚ ಅಂತ ಸಿಗ್ತದೆ, ಅದನ್ನು ಅದರಲ್ಲಿ ಹಾಕಿ ದಾನ ಮಾಡೋದ್ರಿಂದ ಶ್ರೇಷ್ಠ ದಾನ ಅಂಥೇಳಿ ಅನಿಸ್ಕೊಳ್ತದೆ. ಇನ್ನು ಆ ದಿನ ವಿಶೇಷತೆ ಏನು ಅಂದರೆ ಕುಚೇಲ ಅಂತ ಹೇಳ್ತೇವೆ. ಅಂದರೆ ಸುಧಾಮ ಶ್ರೀಕೃಷ್ಣನಿಗೆ ಅವಲಕ್ಕಿಯನ್ನು ಅರ್ಪಿಸಿದ ದಿನ ಅಂಥೇಳಿ. ಆ ದಿನ ಶ್ರೀಕೃಷ್ಣ ದೇವರಿಗೆ ಅವಲಕ್ಕಿಯನ್ನು ಅರ್ಪಿಸಿದ್ದಕ್ಕಾಗಿ ಅಕ್ಷಯ ಫಲವನ್ನು ಕೊಟ್ಟದ್ದು ಶ್ರೀಕೃಷ್ಣ ದೇವರು. ಅದಕ್ಕಾಗಿ ಭಗವಂತನ ಪೂಜೆಯನ್ನು ಮಾಡ್ರಿ, ನೈವೇದ್ಯವನ್ನು ಅರ್ಪಣೆಯನ್ನು ಮಾಡ್ರಿ. ಆ ದಿನ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಇನ್ನು ದ್ವಾಪರಯುಗದ ಸಂದರ್ಭದಲ್ಲಿ ನಮ್ಮ ಮಹಾಭಾರತದ ಪುರಾಣವನ್ನು ವ್ಯಾಸರು ರಚಿಸಿದಂಥ ಸುಮುಹೂರ್ತವೇ ಇದು ಅಕ್ಷತೃತೀಯ. ಅದಕ್ಕಾಗಿ ಅದರ ನಿಮಿತ್ತವಾಗಿ ಮಕ್ಕಳಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ನಿಮ್ಮ ಮಕ್ಕಳ ಕೈಯಿಂದ ಪುಸ್ತಕ, ಪೆನ್ನು ದಾನವಾಗಿ ಕೊಡಿಸ್ರಿ, ಮಕ್ಕಳಿಗೆ ಅಕ್ಷಯ ವಿದ್ಯೆ ಪ್ರಾಪ್ತಿಯಾಗ್ತದೆ. ಯಾವ ಬಡ ಹುಡುಗರು ಇರ್ತಾರೋ ವಿದ್ಯೆಯನ್ನು ದಾನ ಮಾಡಬೇಕು. ಅದಕ್ಕೆ ಶಾಸ್ತ್ರ ಏನು ಹೇಳ್ತಾ ಅಂದ್ರೆ, ಅನ್ನದಾನಂ ಮಹಾದಾನಂ ವಿದ್ಯಾದಾನಮತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯ. ಅಂದರೆ ಒಂದು ವಿದ್ಯಾರ್ಥಿಯನ್ನು ಕರೆದು ಒಂದು ಹೊತ್ತು ಊಟಕ್ಕೆ ಹಾಕಿಬಿಟ್ರೆ ಕೇವಲ ಹೊಟ್ಟೆ ಮಾತ್ರ, ಆ ಕ್ಷಣಕ್ಕೆ ಮಾತ್ರ ಹೊಟ್ಟೆ ತುಂಬ್ತದೆ. ಆದರೆ ನೀವು ವಿದ್ಯೆಗೆ ಸಂಬಂಧಪಟ್ಟಂಥ ಏನಾದರೂ ದಾನವನ್ನು ಮಾಡಿದರೆ, ವಿದ್ಯಾದಾನವನ್ನು ಮಾಡಿದರೆ ಅವನು ಜೀವನ ಪೂರ್ತಿ ಊಟವನ್ನು ಮಾಡ್ತಾನೆ. ಅದಕ್ಕಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬಡ ಮಕ್ಕಳಿಗೆ ಪುಸ್ತಕ, ಪೆನ್ನು ಅಥವಾ ಯೂನಿಫಾರ್ಮು ಅಥವಾ ಅವ್ರ ಫೀಸ್ ತುಂಬೋದು, ನೀವು ಏನನ್ನು ಕೊಡ್ತಿರೋ ದಾನವಾಗಿ ಅದು ನಿಮಗೆ ಮರಳಿ ಬರ್ತದೆ, ನಿಮ್ಮ ಮಕ್ಕಳಿಗೆ ಅಕ್ಷಯ ಫಲ ಪ್ರಾಪ್ತಿ ಆಗ್ತದೆ.
ಇನ್ನು ಬಡವರಿಗೆ ವಸ್ತ್ರದಾನ ಮಾಡೋದ್ರಿಂದ ರೋಗ ರುಜಿಗಳು ದೂರ ಆಗ್ತದೆ. ನಿಮಗೇನಾದರೂ ರೋಗ ರುಜಿ ಇತ್ತಂದರೆ ಒಂದು ಹೊಸ ಬಟ್ಟೆಗಳನ್ನು ತೊಗೊಂಡು ಬಂದು ಬಡವರಿಗೆ ದಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ರೋಗದಿಂದ ಬಳಲ್ತಾ ಇದ್ದರೆ ಅವೆಲ್ಲವೂ ಶಾಂತ ಆಗ್ತದೆ. ಇನ್ನು ದೇವಸ್ಥಾನಕ್ಕಾಗಿರ್ಬೋದು ಅಥವಾ ಬಡವರಿಗಾಗಿರ್ಬೋದು ಅಥವಾ ಮುತ್ತೈದಿನ ಕರೆದಾಗಿರ್ಬೋದು, ಹಣ್ಣು ಹಂಪಲುಗಳನ್ನು ದಾನ ಮಾಡೋದ್ರಿಂದ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಎಲ್ಲಿ ಕೆಲಸಗಳನ್ನು ಮಾಡ್ತೀರೋ ಅಲ್ಲಿ ನಿಮಗೆ ಒಳ್ಳೆಯ ಸ್ಥಾನ ಸಿಗ್ತದೆ. ಅಂದರೆ ಅಲ್ಲಿ ನಿಮಗೆ ಶುಭವನ್ನು ಫಲವನ್ನು ತಂದು ಕೊಡ್ತದ ಅಂಥೇಳಿ. ಆ ದಿನ ವಿಶೇಷವಾಗಿ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ, ತುಪ್ಪ ಈ ರೀತಿ ದಾನ ಮಾಡೋದ್ರಿಂದ ಅಕಾಲ ಮೃತ್ಯುವಿನಿಂದ ಪಾರಾಗ್ತೀರಿ. ನಿಮಗೇನಾದರೂ ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು ಕಂಟಕಗಳು ಏನಾದರೂ ಇದ್ದರೆ ಆ ಕಂಟಕಗಳು ದೂರ ಆಗಬೇಕಂದ್ರೆ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ, ಸ್ವಲ್ಪ ತುಪ್ಪ ಯಥಾಶಕ್ತಿ ದಾನ ಮಾಡೋದ್ರಿಂದ ಮೃತ್ಯುಭಯದಿಂದ ಪಾರಾಗ್ತೀರ. ಆ ದಿನ ವಿಶೇಷವಾಗಿ ದೇವಸ್ಥಾನದಲ್ಲಿ ಅರ್ಚನೆಯನ್ನು ಮಾಡ್ತಿರ್ತಾರೆ, ಅಂದರೆ ಅಭಿಷೇಕವನ್ನು ಮಾಡ್ತಾರೆ. ಅಲ್ಲಿ ಹೋಗಿ ನೀವು ಮೊಸರನ್ನು ದಾನ ಮಾಡಿದ್ರಿಂದ ಪಾಪ ಕರ್ಮಗಳಿಂದ ಮುಕ್ತಿಯನ್ನು ಪಡಿತೀರಿ. ಇನ್ನು ಮುಷ್ಟಿ ತುಂಬ ನಾಣ್ಯಗಳನ್ನು ದಾನ ಮಾಡೋದು ಅಂದರೆ ತಾಂಬೂಲ ದಕ್ಷಿಣೆ ಸಹಿತ ಏನೇ ಕೊಟ್ಟರು ಸಹಿತ ತಾಂಬೂಲ ದಕ್ಷಿಣೆ ಇಲ್ಲದೆ ದಾನ ಮಾಡಿದರೆ ಯಾವ ಫಲವೂ ಸಿಗೋದಿಲ್ಲ. ಇನ್ನು ಮುಷ್ಟಿ ತುಂಬ ಒಂದು ನಾಣ್ಯಗಳನ್ನು ಅಂದರೆ ನಿಮ್ಮ ಒಂದು ರೂಪಾಯಿದು ಎರಡು ರೂಪಾಯಿದು ಎಷ್ಟಿರ್ತದೋ ಮುಷ್ಟಿ ತುಂಬ ನಾಣ್ಯವನ್ನು ಇಟ್ಟುಕೊಂಡು ಆ ತಾಂಬೂಲ ದಕ್ಷಿಣೆ ಸಹಿತ ಕೊಟ್ಟರೆ ನಿಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆ ಇದ್ದರೂ ಕೂಡ ಅವೆಲ್ಲವೂ ದೂರ ಆಗ್ತದೆ. ದೇವಸ್ಥಾನಕ್ಕೆ ಕೊಡ್ಬೋದು ಅಥವಾ ಅತೀ ಬಡವರು ಬಡತನದಿಂದ ನರಳ್ತಾ ಇರ್ತಾರಲ್ಲ ಅವ್ರಿಗೆ ಸಹ ನೀವು ದಾನವನ್ನು ಈ ರೀತಿ ಕೊಡ್ಬೋದು. ಇನ್ನು ದೇವಸ್ಥಾನಕ್ಕೆ ನೀವು ದೀಪದಾನ ಮಾಡ್ಬೋದು. ನಿಮ್ಮ ಮನೆಗೆ ಏನಾದರೂ ದೋಷ ತಟ್ಟಿದರೆ ಅದು ಶಾಂತ ಆಗ್ತದೆ. ದೇವಸ್ಥಾನಕ್ಕೆ ತುಪ್ಪ ಮತ್ತು ನೀಲಾಂಜನ ಅಥವಾ ಏನು ದೀಪ, ದೊಡ್ಡ ದೀಪ ಕೊಡ್ತೀರೋ ಸಣ್ಣ ದೀಪ ಕೊಡ್ತೀರೋ ಏನೇ ಕೊಟ್ಟರು ಜೋಡು ದೀಪವನ್ನು ಕೊಡಬೇಕು. ಅದಕ್ಕೆ ತುಪ್ಪ ಹಾಕಿ ಬತ್ತಿಯನ್ನು ಹಾಕಿ ಕೊಡಬೇಕಾದ್ರೆ ಹಚ್ಚಿ ದೇವಸ್ಥಾನದಲ್ಲಿ ಹಚ್ಚಿ ಕೊಡಬೇಕು ದಾನವನ್ನು. ಜೊತೆಗೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ವಸ್ತ್ರದಾನ ಅತ್ಯಂತ ಶ್ರೇಷ್ಠ ದಾನ. ಬ್ರಾಹ್ಮಣರಿಗೆ ವಸ್ತ್ರದಾನ ಕೂಡ ನೀವು ಕೊಡ್ಬೋದು. ಇನ್ನು ಅಕ್ಷಯ ತೃತೀಯ ದಿವಸ ನಮಗೆ ಗುರು ಶುಕ್ರ ಇಬ್ಬರು ಅತ್ಯಂತ ಶುಭಗ್ರಹಗಳು ಅಂತ ಹೇಳ್ತೀವಿ. ಇವರಿಬ್ಬರು ಅಸ್ತ ಇದ್ದಾಗ ನೀವು ಬಂಗಾರವನ್ನು ಕೊಳ್ಳಬೇಕು ಬೇಡವೋ ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ನನ್ನ ಪ್ರಕಾರ ಕೊಂಡ್ಕೊಳ್ಳೋಕ್ಕಿಂತ ಬಿಡೋದೇ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ನೀವು ಕೊಂಡ್ಕೊಳ್ತೀನಿ ಅಂದರೆ ನಿಮಗೆ ಬಿಟ್ಟಿದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಪೂಜಾ ಸಮಯ ಹೇಳ್ತೀನಿ, ವಿಶೇಷವಾಗಿ ಪೂಜಾ ವಿವರಗಳನ್ನು ಹೇಳ್ತೀನಿ ಪೂರ್ಣ ವಿವರವಾಗಿ. ಮುಂದಿನ ವಿಡಿಯೋದಲ್ಲಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರೂ ಮಾಡಿರಿ, ಧನ ಧಾನ್ಯ ಸಂಪತ್ತಿಗಾಗಿ ಈ ಪೂಜೆಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.